ಪ್ರತಾಪ್ ಈಗ ಆಸ್ಪತ್ರೆಯಲ್ಲಿ ಸ್ಥಿತಿ ಗಂಭೀರವಾಗಿದೆ. ಅವರು ಆತ್ಮಹತ್ಯೆಗೆ ಯತ್ನ ಪಟ್ಟಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಸದ್ಯ ಈಗ ಆಸ್ಪತ್ರೆಯಲ್ಲಿ ಹೇಗಿದ್ದಾರೆ, ಈಗ ಏನಾಗಿದೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಮಾತ್ರೆಯನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಪ್ರತಾಪ್ ಅವರಿಗೆ. ಆದರೆ ಇದು ಕೇವಲ ಊಹಾಪೋಹಗಳು, ವದಂತಿಗಳು ಅಂತ ಇನ್ನು ಕೆಲವು ಕಡೆ ಹೇಳಿದ್ರೆ, ಇದು ನಿಜ ಅಂತ ಇನ್ನು ಕೆಲವು ಮಾಧ್ಯಮಗಳಲ್ಲಿ ಕೂಡ ಪ್ರಸಾರವಾಗ್ತದೆ. ಸದ್ಯಕ್ಕೆ ಸಾಕಷ್ಟು ಗೊಂದಲಕ್ಕೆ ಕೂಡ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಮಧ್ಯೆ ಈಗ ಆಸ್ಪತ್ರೆಯಿಂದ ಒಂದು ಫೋಟೋ ಕೂಡ ರಿಲೀಸ್ ಮಾಡಿದ್ದಾರೆ. ಹೌದು, ಈ ಫೋಟೋದಲ್ಲಿ ತುಂಬಾ ಆರೋಗ್ಯವಾಗಿ ಆರಾಮಾಗಿ ಇರೋ ರೀತಿಯಲ್ಲಿ ಇಲ್ಲಿ ಕಾಣ್ತಾ ಇದೆ ಫೋಟೋ ಅಂತಲೇ ಹೇಳ್ಬೋದು. ಹೌದು, ಈ ಫೋಟೋ ನೋಡಿದಂಥ ಸಾಕಷ್ಟು ಜನ ತುಂಬಾ ಒಂಥರ ಖುಷಿ ಪಟ್ಟಿದ್ದಾರೆ. ಡ್ರೋನ್ ಪ್ರತಾಪ್, ದಯವಿಟ್ಟು ನೀವು ವಾಪಸ್ ಬನ್ನಿ, ಖಂಡಿತ ನೀವು ಈ ಬಿಗ್ ಬಾಸ್ ಗೆದ್ದೆ ಗೆಲ್ತೀರಾ ಅಂತೇಳಿ ಈಗ ಪ್ರತಾಪ್ ಬೆನ್ನಿಗೆ ಮತ್ತಷ್ಟು ಈಗ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ಸುದ್ದಿ ಹರಿದಾಡ್ತೋ ಆ ತಕ್ಷಣವೇ ಪ್ರತಾಪ್ ಅವರಿಗೆ ಮತ್ತಷ್ಟು ವೋಟಿಂಗ್ಗಳು ಬೀಳೋದು ಜಾಸ್ತಿ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಪ್ರತಾಪ್ ಅವರು ನಿಜಕ್ಕೂ ಕೂಡ ಆತ್ಮಹತ್ಯೆಗೆ ಯತ್ನಿಸಿದ್ರು ಅಥವಾ ಗ್ಯಾಸ್ಟ್ರಿಕ್ ಆಗಿಯೇ ವಾಂತಿ ಭೇದಿ ಮಾಡ್ಕೊಂಡ್ರು ಏನೋ ಅದು ನಿಜ ಗೊತ್ತಿಲ್ಲ. ಸದ್ಯ ಇದು ಇನ್ನು ತನಿಖೆಯಷ್ಟಿಂದ ಗೊತ್ತಾಗಬೇಕಾಗಿದೆ. ಬಿಗ್ ಬಾಸ್ ಇದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತಾರೆ, ಹಾಗೆ ವೀಕೆಂಡ್ನಲ್ಲಿ ಸುದೀಪ್ ಅವರು ಏನು ಹೇಳ್ತಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಕಾದು ನೋಡಬೇಕಾಗುತ್ತೆ. ಹಾಗಾದರೆ ನೀವೇನಂತೀರಾ ಈ ವದಂತಿಗಳ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.